ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಶಾಸಕ ಎಚ್ ಸಿ ಬಾಲಕೃಷ್ಣರವರು ಮಾಗಡಿ ತಾಲೂಕಿನ ಚಿಕ್ಕಮುದಿಗೆರೆ ಮತ್ತು ಕಾಳಾರಿ ಕಾವಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಹಲವಾರು ಗ್ರಾಮಗಳಲ್ಲಿ ಹಿಂದೆ ಡಿ ಕೆ ಸುರೇಶ್ ಅವರು ಸಂಸದರಾಗಿದ್ದಾಗ ಬಿಡುಗಡೆಯಾಗಿದ್ದ ವಿವಿಧ ಇಲಾಖೆಗಳ ಅನುದಾನದ ಅಡಿಯಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಹಲವಾರು ಮುಖಂಡರುಗಳು ಮತ್ತು ಗ್ರಾಮಸ್ಥರು ಭಾಗಿಯಾಗಿದ್ದರು.
ಮಾತಾಡ್ತೀರಲ್ಲ, ತಡಿ ತಡಿ ಅವ್ರು ಮಾತಾಡ್ತಾರೆ ಕೇಳಿ.
ಎಲ್ಲದ ಉಳ್ಮೆ ಚೀಟಿ ಅರ್ಜಿ ಹಾಕೊಂಡಿದ್ಯಾ? ಏನ್ರಿ ವಿ ಯಾರಪ್ಪ ಇಲ್ಲಿ? ಏ ವಿ ಆರ್ ರೀ, ಬನ್ರಿ ಇಲ್ಲಿ. ಏನಪ್ಪ ಇಲ್ಲಿ ಸಮಸ್ಯೆ?
ಸರ್ ಹೇಳ್ತೀನಿ ತಡ್ರಿ ಸರ್, ಹೇಳ್ತೀನಿ ತಡ್ರಿಯಪ್ಪ.
ಇದೇ ಊರವ್ರು ಎಲ್ಲರೂ. ಹಾ ಹೇಳಿ ಗುರು.
ಈಗ ಏನಾಗತ್ತೆ ಅಂತ ಅಂದ್ರೆ ತೊಂಬತ್ತೊಂದರಲ್ಲಿ ಆಮೇಲೆ ನೀವು ಕೊಟ್ಟಿದ್ದು ಇದ್ರ ತೊಂಬತ್ತಾರು ಇವೆಲ್ಲ ಉಳುಮೆ ಚೀಟಿಗಳೆಲ್ಲ ಅಲ್ಲೇ ಎಲ್ಲಿ ನಿಮ್ಮ ಆಫೀಸಲ್ಲಿ, ತಾಲೂಕು ಆಫೀಸಲ್ಲಿ ಯಾರಿಗೂ ಉಳುಮೆ ಚೀಟಿ ಕೊಟ್ಟಿಲ್ಲ.
ಸರಿ,
ಒಂದ್ ಐದು ಜನಕ್ಕೆ ಮಾತ್ರ ಕೊಟ್ಟದ್ದು. ಐದು ಜನ ಅದು ದುರಸ್ತಿನೂ ಆಗೋಗದೆ, ಕೋಡಿನೂ ಮುಗಿಸ್ಕೊಂಡು ಮುಗು ಅದು ಆಗೋಗದೆ. ಇವಾಗ ಇವ್ರಿಗೇನಾಗದೆ, ಒಂದ್ ವರ್ಷ ಜನ ಅವರೇ ಸಾಗುವಳಿ ಚೀಟಿ, ವರ್ಷ ಜನ ಅವರೇ. ಇಲ್ಲಿ ನಮ್ಮ ಕಾಲೋನಿಲಿ ಒಬ್ರಿಗೂ ಕೊಟ್ಟಿಲ್ಲ, ನಮ್ಮ ಊರ್ನವ್ರಿಗೂ ಒಬ್ರಿಗೂ ಕೊಟ್ಟಿಲ್ಲ ಸಾಗುವಳಿ ಚೀಟಿ.
ಏನ್ರಿ ಚಿಕ್ಕ ಮುದುಗರ ಬರ್ಕೋ ಎತ್ಕೋ. ನನ್ನ ನೋಡ, ನೆಕ್ಸ್ಟ್ ಮೀಟಿಂಗ್ ಬಂದಾಗ ಫೈಲ್ ಎಲ್ಲ ತೆಗೆದು ನಂಗೆ ತೋರ್ಸ್ಬೇಕಾಗಿ ಪ್ರಶ್ನೆ ಬರ್ಕೊಂಡು ತೆಗಿಸ್ ನೋಡ ಇದನ್ನ.
ಅಯ್ಯಂಡಳ್ಳಿ ಆಮೇಲೆ ಮಂಜೂರು ಮಾಡ್ಬಿಟ್ಟಿದ್ದೀರಾ ನೀವೇ,
ಈಗ ಕೊಡ್ತೀನಿ, ಈಗ ಹಕ್ಪತ್ರ ಕೊಡ್ತೀನಿ.
ನೀವೇ ಮಂಜೂರು ಮಾಡಿರೋದ್ರಿಂದ ಆಯ್ತು ಬಿಡಮ್ಮ, ತಡೆಯಮ್ಮ. ಆಮೇಲೆ ತೊಂಬತ್ತೊಂದರಲ್ಲಿರೋರು ಯಾರು ಕಟ್ಲಿಲ್ಲ, ತೊಂಬತ್ತಾರರಲ್ಲಿ ನೀವು ಕೊಟ್ರಿ, ತೊಂಬತ್ತಾರದ್ದು ಅಲ್ಲೂ ಕಟ್ಟಲಿಲ್ಲ. ಆಮೇಲೆ ತಿರ್ಗಿ ಎರಡ್ ಸಾವಿರದ ಮೂರರಲ್ಲಿ ರೇವಣ್ಣವ್ರು ಕೊಟ್ಟರು. ಎರಡ್ ಸಾವಿರದ ಮೂರರಲ್ಲಿ ರೇವಣ್ಣವ್ರು ಕೊಟ್ಟಾಗ ಏನಾಯ್ತು ಅಂದ್ರೆ ಇಪ್ಪತ್ತಾರು ನವಗ್ರಾಮ ಕಟ್ಟಿದ್ರು, ಅವರೇ ಹಾಕೊಟ್ರು, ಕಟ್ಟಿದ್ದು ಸಾ ಇದು ಹಕ್ಕುಪತ್ರನೂ ಕೊಟ್ಟಿದ್ದೀವಿ. ಅದು ರೆಕಾರ್ಡೇ ಇಲ್ಲ ಅಂತ ಮೂವತ್ತೈದು ಹಕ್ಕುಪತ್ರ ಕೊಟ್ಟಿದ್ದೀವಿ.
ಮುಂದೆ ಬಿಡೋಜ ಬರೀ ಮುಂದಕ್ಕೆ ಏನ್ ಹೇಳ್ರಿ?
ನಮ್ಮೂರಿಗೆ ಬಂದ್ಬಿಟ್ಟು ನಮ್ಮೂರಿಗೆ
ಇಲ್ಲಿ ಹಕ್ಕುಪತ್ರ ಇಶ್ಯೂ ಆಗಿರೋದಕ್ಕೆ ಸರ್ಕಾರಿ ಗೋಮಾಳ ಅಂತಾನೆ ಬರ್ತಾ ಇದೆ ಸರ್. ಅದು ಹಕ್ಕುಪತ್ರ ಇಶ್ಯೂ ಆಗಿರೋದು ಒಂದೊಂದು ಇಲ್ಲಿ ಒಂದೇ ಜಾಗಗಳಲ್ಲಿ ಏಳು ಥರ ಎಂಟು ಥರ ಹಕ್ಕುಪತ್ರಗಳು ಬರ್ತದೆ ಸರ್. ಅದು ಲಾಸ್ಟ್ ಟೈಮ್ ಡೈರೆಕ್ಷನ್ ಕೊಟ್ಟಿದ್ದು ಸರ್, ರೆಕ್ಟಿಫೈ ಮಾಡ್ಕೊಂಡಿದೆ ಸರ್.
ನಾನು ರೆಕ್ಟಿಫೈ ಮಾಡು ಅಂತ ಹೇಳದ್ನಲ್ಲ.
ಈಗ ಹಕ್ಕುಪತ್ರಕ್ಕೆ ಕೊಡಿಸೋದಕ್ಕೆ ನೈಂಟಿ ಫೋರ್ ಸಿನಲ್ಲಿ ಕೊಟ್ಟಿರೋದಕ್ಕೆ ಇಪ್ಪತ್ತ್ಮೂರು ನೈಂಟಿ ಫೋರ್ ಸಿನಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಎಷ್ಟು ಲಿಸ್ಟ್ ಕೊಡಿ ಅಂತಾರೆ, ಅದು ಲಿಸ್ಟು ತಾಲೂಕು ಆಫೀಸಲ್ಲಿ ಇಲ್ಲ ಅಂತ ಹೇಳ್ತಾರೆ.
ನೈಂಟಿ ಫೋರ್ ಸಿನ ಹಕ್ಪತ್ರ ತಗೊಂಡಿದ್ರೆ ನೀವು ಮನೆ ಕಟ್ಟೋರ್ಗೆ
ಹೌದು, ಇಲ್ಲ ಹಕ್ಕುಪತ್ರ ಕೊಡ್ಲಿಲ್ಲ. ನೈಂಟಿ ಫೋರ್ ಸಿನಲ್ಲಿ ಮಂಜೂರಾಯ್ತು,
ಈಗ ಲಾಸ್ಟ್ ಟೈಮ್
ಅಪ್ಲಿಕೇಶನ್ ಹಾಕವ್ರ?
ಅಪ್ಲಿಕೇಶನ್ ಹಾಕುವಾಯ್ತು, ಮಂಜೂರು ಆಯ್ತು.
ಮಂಜೂರು
ಇಪ್ಪತ್ನಾಲ್ಕು ಮಾತ್ರ ತಗೊಂಡಿರೋದು, ಮಿಕ್ಕಿದವು ಹಕ್ಕುಪತ್ರ ಇಲ್ಲ, ಮಿಕ್ಕಿದವು ಹಕ್ಕುಪತ್ರ ಇಲ್ಲ. ಹಂಗಾಗಿನೇ ನೀವು ಇಪ್ಪತ್ತ್ಮೂರಕ್ಕೂ ತಾಲೂಕು ಆಫೀಸಿಂದ ಇಶ್ಯೂ ಆಗಿರೋದಕ್ಕೆ ದಾಖಲೆ ಸ್ಕೆಚ್ ಎಲ್ಲ ಮಾಡಿಸ್ಬಿಟ್ಟಿದ್ದೀವಿ ಎ ಸಿ ಹತ್ರ ಹೋಗಿ
ಎಲ್ರಿ ಅದು? ಇ ಒ ಸಾಹೇಬ್ರೆ, ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ನೀವು ಇದಕ್ಕೆ ಮುಕ್ತಿ ಕಾಣಿಸ್ಬೇಕು.
ಆಮೇಲೆ
ಸುಮ್ಮನೆ ನೋಡ್ರಿ, ನಿನ್ಗೆ ಹೇಳಿ ಒಂದ್ ವರ್ಷ ಆಗೈತೆ ನಾನು.
ಸರ್. ಇಲ್ಲ ಸರ್, ಸ್ಕೆಚ್ ಎಲ್ಲ ಮಾಡಿಸಿದ್ದೀವಿ. ಸ್ಕೆಚ್ ಮಾಡಿಸಿ ಅದನ್ನ ತಾಲೂಕು ಆಫೀಸಿಗೆ ಕಳಿಸಿ
ಏ ಅವೆಲ್ಲ ನೋಡ್ರಿ, ಒಂದ್ ನಿಮಿಷ ನೀನ್ ಓಡಾಡಿದ್ರೆ ಆಯ್ತದೆ ಕೆಲಸ. ನೀನ್ ಯಾರೋ ಬಿಲ್ ಕಲೆಕ್ಟರ್ ಯಾರೋ ಕಳಿಸ್ಬೇಕು ಆಫೀಸ್ಗೆ. ಅವ್ರು ಕೆಲಸ ಮಾಡಿದಾರೆ ಬಂದು ನನ್ಗೆ ಹೇಳ್ಬೇಕಲ್ಲಪ್ಪ.
ಕಳಿಸ್ತಾ ಇದೀವಿ ಸರ್. ಇವ್ರ ಜೊತೆಲೇ ಕಳಿಸ್ಕೊಂಡು ಕಳಿಸ್ಕೊಟ್ಟಿದ್ದೀವಿ ಸರ್. ಮೆಂಬರು ನಾವು ಸ್ಟಾಫ್ ಎಲ್ಲ ಜೊತೆಲೇ ಹೋಗ್ತಾ ಇದೀವಿ ಸರ್. ಅಲ್ಲಿ ತಾಲೂಕು ಆಫೀಸಿಂದ ಬಂದವರು
ಎಷ್ಟು ದಿವಸ ಬೇಕಪ್ಪ ಅವೆಲ್ಲ ಮಾಡಕ್ಕೆ?
ನಾನು ಫಾಲೋ ಅಪ್ ಮಾಡ್ತೀನಿ ಸರ್.
ನೋಡಿ, ಇದು ನೋಟ್ ಮಾಡ್ಕೊಂಡು ಈಗ ನನಗೆ ಇನ್ನೊಂದು ಹದಿನೈದು ದಿವಸದಲ್ಲಿ ಇದಕ್ಕೆ ರಿಸಲ್ಟ್ ಬರ್ಬೇಕು ನನಗೆ.
ಮೂವತ್ತು ಒಂಬತ್ತಕ್ಕೆ ಕಳಿಸಿ ಸರ್.
ಹೇಳ್ತೀನಿ ಸರ್ ನಾನು.
ಸುಮ್ಮನೆ ಏನೋ ಬಂದ್ರು ಕಾಟಾಚಾರಕ್ಕೆ ನೋಡ್ಕೊಂಡು ಹೋದ್ರು ಅನ್ನೋದಾಗೋದು ಬೇಡ.
ನಾನೇ ಫಾಲೋ ಅಪ್ ಮಾಡ್ತೀನಿ ಸರ್. ನೀವು ಪಿ ಡಿ ಒನೇ ಕಳಿಸ್ತೀನಿ ಸರ್.
ಹೋಗಿ ಆಫೀಸಲ್ಲಿ ಮಾಡ್ಬೇಕು, ಇಲ್ಲ ಆಗದೆ ಅವ್ರು ನನ್ಗೆ ಹೇಳ್ಬೇಕು, ನಾನು ಅಟೆಂಡ್ ಮಾಡ್ತೀನಿ.
ಅಟೆಂಡ್ ಮಾಡ್ತಾರೆ ಸರ್.
ಎ ಸಿ ಹತ್ರ, ಎ ಸಿ ಅಮೆರಿಕಾದ ಆಯ್ತಾ, ಇಲ್ಲೇ ಅಲ್ವ ಇರೋದು ರಾಮನಗರದಲ್ಲಿ, ಮತ್ತೆ ಹೋಗಿ ಫಾಲೋ ಮಾಡಿ ಒಂಚೂರು. ಡಿ ಕೆ ಸುರೇಶ್ರವರ ಸಹಕಾರದಿಂದ ಮಂಜೂರಾದಂಥ ಕಾರ್ಯಕ್ರಮಗಳಿವೆಲ್ಲ. ಚುನಾವಣೆ ದೃಷ್ಟಿಯಿಂದ ನಾವು ಉದ್ಘಾಟನೆ ಮಾಡ್ಲಿಕ್ಕೆ ಆಗಿರಲಿಲ್ಲ, ಅವಾಗ ಗುದ್ಲಿ ಪೂಜೆನೂ ಮಾಡಿರಲಿಲ್ಲ, ಕೆಲಸ ಮಾಡಿರಿ ಅಂತ ಹೇಳಿದ್ದು. ಸುಮಾರು ಒಂದು ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಚಿಕ್ಕಮುದಿಗೆರೆ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಾಂಕ್ರೀಟ್ ರಸ್ತೆಗಳು ರಸ್ತೆಗಳು ಕುಡಿಯೋ ನೀರಿನ ವಿಚಾರ, ಜೆ ಜೆ ಎಮ್ನ ಪೂಜೆ ಮತ್ತು ಕಾಲೋನಿಗಳಿಗೆ ಅಭಿವೃದ್ಧಿಗೆ ದುಡ್ಡು ಕೊಟ್ಟಿರ್ತಕ್ಕಂಥದ್ದು, ಹೀಗೆ ಹತ್ತು ಹಲವಾರು ಅಭಿವೃದ್ಧಿ ಕಾಮಗಾರಿಗಳನ್ನು ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡಿದೆ.
ಸರ್, ಈಗ ಎಪ್ಪತ್ತೈದು ವರ್ಷ ಆದರೂ ಕೂಡ ಮೂಲಭೂತ ಅಗತ್ಯಗಳು ಇನ್ನೂ ತಲುಪಿಲ್ಲ. ಯಾರನ್ನೂ ದೂಷಣೆ ಅಲ್ಲ. ಕುಟುಂಬ ಆಪ್ ಅಂತ ಒಂದಿದೆ. ಸಾರ್ವಜನಿಕರು ಕಚೇರಿಗಳಿಗೆ ಹೋದರೆ ಸೈಬರ್ ಸೆಂಟ್ರಿಗೆ ಹೋಗಿರ್ತಾರೆ, ಸೈಬರ್ಗೆ ಹೋದರೆ ಇನ್ನೊಂದು ಕಡೆ ಕಳಿಸ್ತಾರೆ. ಒಂದು. ಎರಡನೇದು ರೇಷನ್ ಕಾರ್ಡ್ಗಳಿದೆಯಲ್ಲ ಸರ್, ಅದು ಕೆಲವು ವಯಸ್ಸಾದಲ್ಲಿ ಬರೋದಿಲ್ಲ, ತುಂಬ ತೊಂದರೆ ಆಗ್ತಾ ಇದೆ ಸರ್.
ಇಲ್ಲ, ಅದನ್ನು ನಾನು ಮಾಗಡಿನಲ್ಲಿ ಮೀಟಿಂಗ್ ಕರೆದಾಗ ನನಗೆ ಹೇಳಿ ನನ್ನ ಗಮನಕ್ಕೆ ತೊಗೊಬನ್ನಿ, ಅದನ್ನು ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ಈಗ ಇವ್ರು ಬಂದವ್ರೇನ್ರಿ, ಫುಡ್ ಡಿಪಾರ್ಟ್ಮೆಂಟ್ ಅವ್ರು ಬಂದವರಾ?
ಮಂಜುನಾಥ್ ಬಂದ್ರು ಸರ್, ಮಂಜುನಾಥ್ ಬಂದ್ರು. ಡಿ ಟಿ ಸರ್, ಮಂಜಣ್ಣ ಏ ಬಂದ್ರು ಬಂದ ಬಂದ ಮಂಜುನಾಥ್ ಬಂದ್ರು ಬಂದ್ರು ಸರ್.
ಅವ್ರು ಇವ್ರು ಇರಬೇಕಲ್ಲ, ಕರೀರಿ, ತಹಶೀಲ್ದಾರ್ ಇರಬೇಕು. ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀನಿ, ಅದೇನು ಸಮಸ್ಯೆ ಆಗೈತೆ ಅಂತ ಗಮನ ಹರಿಸ್ತೀನಿ, ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡೋಣ.
ಬಾರ ನೋಡಪ್ಪ ಇಲ್ಲಿ.
ಈಗ
ಸಾರ್ವಜನಿಕರಿಗೆ ತೊಂದರೆ ತಪ್ಪಿಸ್ತೀವಿ.
ಸರ್, ಹೇಮಾವತಿದು
ಸರ್, ಹಕ್ಕುಪತ್ರ ವಿಚಾರ, ಹಕ್ಕುಪತ್ರ ವಿತರಣೆ ವಿಚಾರವಾಗಿ ಸರ್ ವಿಳಂಬ ಆಗ್ತಾ ಇದೆ ತಾಲೂಕು ಆಫೀಸರ್ ಕೆಲವರಿಗೆ.
ಎಲ್ಲಿ ಯಾವ ಹಕ್ಕುಪತ್ರ ವಿಚಾರ ನೋಡಿ, ಈಗ ಹೊಸ್ದಾಗಿ ಆ್ಯಪ್ ಮಾಡಿದ್ದಾರೆ. ಹಿಂದೆ ಎಲ್ಲ ತುಂಬ ಬೋಗಸ್ ಆಗಿದೆ. ಹಿಂದೆ ಯಾವುದೋ ಹಕ್ಕುಪತ್ರ ಯಾರೋ ಸೈನ್ ಮಾಡಿ ಅಲ್ಲಿ ಅಧಿಕ ಇದ್ರ ಹತ್ರ ಏನೋ ಆಫೀಸಲ್ಲಿ ಫೈಲೇ ಇರಲ್ಲ, ಫೈಲ್ನೇ ಎತ್ಕೊಂಡು ಹೋಗ್ಬಿಟ್ರು ಅಂತ ಉದಾಹರಣೆಗಳಿದ್ದಾವೆ. ಈಗ ಕೃಷ್ಣ ಬೈರೇಗೌಡರು ಆ್ಯಪ್ ಮಾಡಿದ್ದಾರೆ. ಆ್ಯಪ್ ಪ್ರಕಾರ ಹೋದರೆ ಅದು ಮಂಜೂರಾತಿ ಆಗಬೇಕಾದ್ರೆ ಅವರ ಅಡ್ರೆಸ್ಸು, ಅವ್ರ ಫೋಟೋ, ನಾವು ಯಾರು ಮಂಜೂರು ಮಾಡ್ತೀವಲ್ಲ ನಮ್ಮ ಫೋಟೋ ಎಲ್ಲ ಬಂದು ಕಡೆಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಯ್ತದೆ. ಪೋಡಿ ಮಾಡಬೇಕು ಅಂತೇಳಿ ಇನ್ನೊಂದು ಸರಿ ಹೋಗಿ ಕೇಳಂಗಿಲ್ಲ. ಆ ರೀತಿ ಪೋಡಿ ಗೀಡಿ ಎಲ್ಲ ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಹೊಸ್ದಾಗಿ ಆ್ಯಪ್ ಮಾಡಿರೋದ್ರಿಂದ ಅದೆಲ್ಲ ನಿನ್ನೆ ನಾಲ್ಕು ಅರ್ಜಿನ ನಾವು ಮಂಜೂರಾತಿಯನ್ನು ಕೊಟ್ಟಿದ್ದೀವಿ. ಅದರಿಂದ ಹೊಸ್ದಾಗಿ ಮಾಡಿದ್ದಾರೆ, ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ನಿಧಾನವಾಗಾದರೂ ಕೂಡ ಅದು ಪರಿಪೂರ್ಣವಾಗಿ ಆಯ್ತದೆ. ದಯಮಾಡಿ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಮನವಿ ಮಾಡ್ತೀನಿ.
ಸರ್, ಹೇಮಾವತಿಗೆ ಯಾವಾಗ ಚಾಲನೆ ಕೊಡ್ತೀರಾ ಸರ್? ರೈಸಿಂಗ್ ಮೈನ್ದು ಹೇಮಾವತಿದು.
ರೈಸಿಂಗ್ ಮೈನ್ ಮಾಡ್ತಾ ಇಲ್ವೇನ್ರಿ ಇವಾಗ? ರೈಸಿಂಗ್ ಮೈನೇ ಮಾಡ್ತಾ ಇರೋದು.
ಅದೇ ಅದೇ ಯಾವಾಗ
ಡಿಸ್ಟ್ರಿಬ್ಯೂಷನ್ ಲೈನ್ ಮಾಡಬೇಕು. ಚಾಲನೆಗೆ ಏನು ಕೊಡ್ತೀರಾ ಅಲ್ಲಿ? ರೈಸಿಂಗ್ ಮೈನ್ ಇನ್ನೂ ನಡೀತಾ ಇದಲ್ಲ, ರೈಸಿಂಗ್ ಮೈನ್ ಇನ್ನೂ ಮುಗ್ದಿಲ್ಲ. ಈಗ ಏನೋ ತೊಂದರೆ ಕೊಟ್ಬಿಟ್ರು ಬಾಲಕೃಷ್ಣ ಕಡೆಯವರು ಹಂಗೆ ಹಿಂಗೆ ಅಂತ ಅಂತಿದ್ರು. ಈಗ ನಾನು ಬಂದ ತಕ್ಷಣ ಯಾವ ತೊಂದರೆನೂ ಇಲ್ಲ. ಯಾರ ಕಡೆಯವ್ರು ತೊಂದರೆ ಕೊಟ್ಟರು ಕಿತ್ತು ಮಾಡಿಸೋ ಶಕ್ತಿ ನಮ್ಗೆ ದೇವ್ರು ಕೊಟ್ಟವನೇ, ಮಾಡಿಸ್ತೀವಿ. ಸುಮ್ಮನೆ ಆ ಬೇರೆಯವ್ರ ಮೇಲೆ ಅಪಪ್ರಚಾರ ಮಾಡಿಕೊಂಡು ತೊಂದರೆ ಕೊಟ್ಬಿಟ್ರು ತೊಂದರೆ ಕೊಟ್ಬಿಟ್ರು ಅಂತ ಎಷ್ಟೋ ಕಡೆ ಅಕ್ವಿಷನೇ ಆಗಿರಲ್ಲ, ಅಕ್ವೈರ್ ಮಾಡಿಸಿದ್ದೀವಿ. ಈ ಕೆಲಸ ನೋಡಿದ್ರಲ್ಲ ನೀವು ಬರ್ಬೇಕಾದ್ರೆ ಒಂದು ಪೈಪ್ ಹೋದ್ವಲ್ಲ, ಇವೆಲ್ಲ ಅವೆಲ್ಲ ಹೇಮಾವತಿ ಪೈಪ್ಗಳೇನೆ ಬರದಿಂದ ಮಾಡ್ತಾ ಇದ್ದೀವಿ. ಚಾಲನೆ ಕೊಡ್ತೀವಿ, ಶೀಘ್ರದಲ್ಲೇ ಚಾಲನೆ ಕೊಡ್ತೀವಿ.
ಟ್ರೈಲ್ ಟ್ರಯಲ್ ಟ್ರಯಲ್ ರನ್ ಯಾವಾಗ?
ಅದನ್ನೇ ಇವೆಲ್ಲ ಆಗಲಿ, ಒಂಚೂರು ಚಾಲನೆ ಕೊಡ್ತೀವಿ. ಟ್ರಯಲ್ ರನ್ ಮಾಡ್ಬಿಟ್ಟು ಮಧ್ಯೆ ನಿಲ್ಲಿಸ್ಬಿಟ್ರೆ ನನ್ನ ಮಕ್ಕಳು ನಾಟಕ ಮಾಡ್ಬಿಟ್ಟು ನಿಲ್ಲಿಸ್ಬಿಟ್ರು ಅಂತ ಬೈದಾರ ಮೇಲೆ.
ಫೈರ್ ಇಂಜಿನ್ ಇಲ್ಲ ಮಾಗಡಿಲಿ, ಅಲ್ಲಿ ಇಲ್ಲಿ ಬೆಂಕಿ ಬೀಳ್ತಾ
ಈಗ ಹೊಸದಾಗಿ ಅದನ್ನು ಫೈರ್ ಇಂಜಿನ್ಗೆ ಅಪ್ಲಿಕೇಶನ್ ಕೊಟ್ಟವ್ರಂತೆ. ನನ್ನ ನೆನ್ನೆ ಬಂದು ಅಧಿಕಾರಿಗಳು ಮಾತಾಡಿದ್ರು, ಅದನ್ನು ಅಪ್ರೂವ್ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರಿ, ಗ್ರಾಮೀಣ ಭಾಗದಲ್ಲಿ ದೊಡ್ಡ ಕಲಾವಿದರಿದ್ದಾರೆ, ಜನಪದ ಕಲಾವಿದರು. ಯಾರು ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡಲಿಲ್ಲ ಸರ್. ಒಂದು
ಯಾವ ಥರ ಗುರುತಿಸ್ಬೇಕು ಅಂತ ನೀವು ನಮ್ಗೆ ಮಾಹಿತಿ ಕೊಟ್ಟರೆ ಆ ಥರ ಗುರುತಿಸ್ತೀವಿ.
ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಅರವತ್ತು ವರ್ಷ ಮೇಲ್ಪಟ್ಟಿದ್ರೆ ಪ್ರತಿ ಪ್ರತಿ ತಿಂಗಳು ಎರಡು ಸಾವಿರ ಬರುತ್ತೆ ಸರ್. ಈಗ ವಿಲೇಜ್ ಅಕೌಂಟೆಂಟ್ ಇದ್ದಾರೆ, ಪಿ ಡಿ ಒ ಇಲ್ಲ, ಒಂದಷ್ಟೇ.
ಓ ಎ ಪಿ ಬಂದರೂ ಬರ್ತದಾ? ಅದೇ ಒಂದಿರೋದ್ರಿಂದ ಬಹುಶಃ ಓ ಎ ಪಿಗಳು ತಗೋತಾ ಇರ್ತಾರೆ ಅವರೆಲ್ಲರೂ. ಅವ್ರು ತಗೊಳ್ದೇ ಇರೋಂಥದ್ದವ್ರು ಪರಿಶೀಲನೆ ಮಾಡಿಸ್ತೀನಿ. ಅದು ಯಾರು ಇದ್ರೆ ನಮಗೆ ಮಾಹಿತಿ ಕೊಟ್ಟರೆ ನಾವು ಅದ್ರ ಬಗ್ಗೆ ಪರಿಶೀಲಿಸ್ತೀವಿ.
ಒಟ್ಟು ಎಷ್ಟು ವೆಚ್ಚ ಸರ್ ಇವತ್ತು
ಕೆ ಪಿ ಎಸ್ ಸಿ ಶಾಲೆಗಳು ಡಿ ಕೆ ಸುರೇಶ್ ಅವರಿಂದನೇ ಹೊಂಟೋಯ್ತು. ಅವರು ಭಾಳ ಆಸೆ ಇಟ್ಕೊಂಡು ಪ್ರತಿ ಪಂಚಾಯತಿನಲ್ಲೂ ಒಂದೊಂದು ಶಾಲೆ ಮಾಡಬೇಕು, ನಮ್ಮ ಮಕ್ಳಿಗೆ ಅನುಕೂಲ ಆಗಬೇಕು ಅಂತೇಳಿ ಎಲ್ಲ ಕಡೆ ಶುರು ಮಾಡಿದ್ರು. ಈಗ ಸ್ವಲ್ಪ ನಿಧಾನಗತಿಯಿಂದ ನಡೀತಾ ಇದೆ. ಈಗ ಸ್ವಲ್ಪ ಇನ್ನೂ ಹೆಚ್ಚು ಒತ್ತು ಕೊಡ್ತೀವಿ ಈಗ ಅದನ್ನು.
ಸರ್ವೆ ಇಲಾಖೆಯಲ್ಲಿ ರೈತರಿಗೆ ಬಹಳ ತೊಂದರೆ ಆಯ್ತದೆ ಸರ್.
ಸರ್, ಸರ್ಕಾರಿ ಹಾಸ್ಪಿಟಲ್ ಆಂಬ್ಯುಲೆನ್ಸ್ ಕೊರತೆ ಇದೆ ಸರ್.
ಇಲ್ಲ, ಆ್ಯಂಬುಲೆನ್ಸ್ ಇದೆ.
ಆಂಬ್ಯುಲೆನ್ಸ್
ಯಾಕೆ ಸರ್ಕಾರಿ ಅಲ್ಲಿ ಏನಾಗಿದೆ ಅಂದರೆ, ಒಂದು ಸರ್ ನಮ್ಮ ಮಾಗಡಿ ಪ ಪಟ್ಟಣದಲ್ಲಿರ್ತಕ್ಕಂಥ ಆಸ್ಪತ್ರೆಯಲ್ಲೂ ಒಂದು ಅಲ್ಲೇ ಅದರದ್ದೇ ಒಂದು ಆ್ಯಂಬುಲೆನ್ಸ್ ಇದೆ. ಒನ್ not eight ಆ್ಯಂಬುಲೆನ್ಸ್ಗಳಿದ್ದಾವೆ, ಎರಡು ಆ್ಯಂಬುಲೆನ್ಸ್ ಇದ್ದಾವೆ. ಕುದೂರಿನಲ್ಲೂ ಕೂಡ ಒಂದು ಹೊಸದಾಗಿ ಆ್ಯಂಬುಲೆನ್ಸ್ ಬಿಡಿಸಿದ್ದೀವಿ. ಒಂದೊಂದು ಸರಿ ಏನು ಸಮಸ್ಯೆ ಆಗ್ತದೆ ಅಂತಂದರೆ, ತೊಗೊಂಡೋಗ್ಬಿಟ್ಟಾಗ ಇನ್ನೊಬ್ರು ಇಮಿಡಿಯೇಟಾಗಿ ಬಂದಾಗ ಸ್ವಲ್ಪ ಸಮಸ್ಯೆ ಆಗ್ತದೆ.
ಇಲ್ಲ, ನಿನ್ನೆ ಯಾರೋ ತೀರ್ಕೊಂಡಿದ್ರು ಸರ್, ಬಹಳ ಸಂಕಟಪಟ್ಟರು ಆ ಶವ ಸಾಗ್ಸೋಕೆ.
ಅಲ್ಲ, ಶವ ಸಾಗಿಸೋದಕ್ಕೆ ನಮ್ಮ ಗಾಡಿ ನಾವು ಬಿಟ್ಟಿದ್ದೋ, ನಮ್ಮ ಗಾಡಿ ಬಿಟ್ಟಿದ್ದೋ, ಅದೇನೋ ಸ್ವಲ್ಪ ನಿನ್ನೆ ಏನೋ ಸಮಸ್ಯೆ ಆಗೈತೆ ಅಂತ ಹೇಳಿದ್ರು.
ಇಲ್ಲ, ಅದಕ್ಕೆ ಎಲ್ಲ ರಿಪೇರಿ ಇದೆಯಂತೆ.
ಅದನ್ನು ರಿಪೇರಿ ಮಾಡಿಸ್ತೀನಿ. ಅದನ್ನು ನನಗೆ ಗೊತ್ತಿರಲ್ಲ, ಅವರು ನೆನ್ನೆ ವಿಚಾರಿಸ್ತೆ, ನಾನೇನೆ ತಿಳ್ಕೊಂಡು ಅದನ್ನು ಮಾಡಿಸ್ತೀನಿ. ಒಂದು ಗಾಡಿ ಬಿಟ್ಟಿದ್ದೀವಿ ನಾವು ಅದಕ್ಕೆ, ಶವ ಸಾಗಿಸೋದಕ್ಕೋಸ್ಕರ ಒಂದು ಗಾಡಿ ಬಿಟ್ಟಿದ್ದೀವಿ.
ಎಷ್ಟು ವೆಚ್ಚದ ಕಾಮಗಾರಿ ಸರ್?
ಇವತ್ತು ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಮಾಡ್ತಾ ಇದ್ದೀವಿ.
ಸರ್, ಸರ್ವೆ ಇಲಾಖೆಯಲ್ಲಿ ತುಂಬ ತೊಂದರೆ ಆಯ್ತದೆ, ಸೀನಿಯಾರಿಟಿ ಮೇಲೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪ.
ಅವೆಲ್ಲನೂ ಒಂದು ಮೀಟಿಂಗ್ ಕರಿತೀನಿ, ಬನ್ನಿ, ನಿಮ್ಮ ಮುಂದೆ ಚರ್ಚೆ ಮಾಡೋಣ.
ಆಮೇಲೆ
ಸರ್ವೆ ಅದಾಲತ್ ಅಂತ ಒಂದು ಸರ್ವೆ ವಿಚಾರವಾಗಿ ಒಂದು ಮೀಟಿಂಗ್ ಕರಿತೀನಿ, ಆವಾಗ ಕೂಲಂಕುಷವಾಗಿ ಚರ್ಚೆ ಮಾಡೋಣ.
ಸೀನಿಯಾರಿಟಿ ಇರೋವೆಲ್ಲ ಮತ್ತೆ ವಾಪಸ್ ಹಾಕ್ತಾರೆ.
ಸರ್, ಕಲ್ಕೆರೆ ಒಂದು ಅಹವಾಲಿದೆ. ಕರ್ನಾಟಕ ಕೆ ವಿ ಡಿ ಪಾಠಶಾಲೆ ಅಂತ ಸುಮಾರು ರೈತರದ್ದು ಮುನ್ನೂರು ಎಕರೆ ಜಮೀನದೆ. ಅದು ಕರ್ ಕರ್ನಾಟಕ ವೇದ ಪಾಠಶಾಲೆ ಅಂತಂದು ನಮೂದಾಗಿದೆ. ಅದು ಎಲ್ಲರೂ ಹಾಕಿಸ್ಕೊಂಡು ಯಾರ್ಯಾರು ಅನುಭವದಲ್ಲವ್ರೆ ಅವ್ರು ಕಾಯಂ ಮಾಡಿಕೊಡ್ಬೇಕು, ಅವ್ರನ್ನ ಭೂಮಾಲೀಕ ಬ ಮಾಡಿಕೊಡ್ಬೇಕು.
ಮಾಡ್ಬೋದು ಅದನ್ನು. ಇನ್ನು ನಮ್ಮ ನಮ್ಮೂರಲ್ಲೂ ಮಾಡಿದ್ದಾರೆ ಅದನ್ನು. ಅಳಕುಪ್ಪೆ ಅಂತಕ್ಕಂಥ ಗ್ರಾಮ, ನಮ್ಮ ಹುಲಿಕಟ್ಟೆ ಪಕ್ಕದಲ್ಲಿ ಚಕ್ರಬಾವಿ ಅಳಕುಪ್ಪೆ ಗ್ರಾಮದಲ್ಲಿ ಮಾಡಿದ್ದೀವಿ ನಾವು ಅದನ್ನು. ಅದೇ ಮಾದರಿನಲ್ಲಿ ಇವನು ಮಾಡಿಸಿ, ಯಾರ್ಯಾರು ಅವರೇ ಎಲ್ಲ ಸೇರಿ ಅರ್ಜಿ ಒಂದು ಒಂದು ಅಪ್ಲಿಕೇಶನ್ ಕೊಡಿ, ಮಾಡಿಸ್ಕೊಡ್ತೀನಿ.
ಹ್ಞೂ ಸರ್, ಮುನ್ನೂರು ಎಕರೆ ಜಮೀನ್ದಾರ. ಸರಿ ಸರ್, ಆಯ್ತು ಸರ್, ಆಯ್ತು
ಸರ್, ರೇಷನ್ ಕಾರ್ಡಲ್ಲಿ ಸರ್ ರೇಷನ್ ಕಾರ್ಡ್ ವಯಸ್ಸಾಗಿರೋರಿಗೆ ತಂಬರ್ತಲ್ಲ ಅಂತ
ಒಂದು ಅರ್ಜಿ ಕೊಡಿ.
ನಾವು ಮುಂದೆ ಬಿಡು
ತುಂಬ ಅಲ್ದಾಡ್ತಾರೆ ಅದನ್ನು.
ಅದನ್ನೇ ಹೇಳಿದ್ರು. ಅದ್ರ ಬಗ್ಗೆ ಬೇರೆ ರೀತಿಯಲ್ಲಿ ಏನೋ ಕ್ರಮ ತಗೊಳ್ಳೋದಕ್ಕೆ ನಾವು ಇವ್ರಿಗೆ ನಾವು ಮಂತ್ರಿಗಳ ಹತ್ರ ಮನವಿ ಮಾಡ್ತೀವಿ.
ಕುಮಾರ್, ಹುಡುಗ ಮಗು ಹೇಳ್ಕೊ ಏನು ಕೊಡು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.